ನಮಸ್ಕಾರ. ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ಪಠ್ಯಪುಸ್ತಕ ಭಾಗ ಒಂದು ಮತ್ತು ಭಾಗ ಎರಡು ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿರುವಂತಹ ಅಧ್ಯಾಯಗಳು ಯಾವುವು, ಭಾಗ ಒಂದರಲ್ಲಿ ಯಾವ ಅಧ್ಯಾಯಗಳಿವೆ, ಭಾಗ ಎರಡರಲ್ಲಿ ಯಾವ ಅಧ್ಯಾಯಗಳು ಅಥವಾ ಘಟಕಗಳಿವೆ ಅಂತ ಹೇಳಿ ನೋಡ್ಕೊಂಡು ಬಂದಾಗ, ಭಾಗ ಒಂದು ಇಲ್ಲಿರುವಂತಹ ಪರಿವಿಡಿ ಮೊದಲು ಕ್ರಮ ಸಂಖ್ಯೆ ಇದೆ. ಎನ್ ಸಿ ಆರ್ ಟಿ ಪಠ್ಯಪುಸ್ತಕದಲ್ಲಿರುವ ಅಧ್ಯಾಯದ ಸಂಖ್ಯೆ ಇರುವಂತದ್ದಾಗಿದೆ, ಘಟಕ ಇರುವಂತದ್ದು, ಇಲ್ಲಿ ಪುಟ ಸಂಖ್ಯೆ ಕೊಟ್ಟಿರುವಂತದ್ದು ಆಗಿದೆ. ಮೊದಲನೇ ಕ್ರಮ ಸಂಖ್ಯೆಯಲ್ಲಿ ಮೊದಲನೇ ಅಧ್ಯಾಯ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು. ಇನ್ನು ಎರಡನೇ ಕ್ರಮ ಸಂಖ್ಯೆ ಎರಡನೇ ಅಧ್ಯಾಯ ನಮ್ಮ ಸುತ್ತಲಿನ ದ್ರವ್ಯವು ಶುದ್ಧವೇ ಇರುವಂತದ್ದಾಗಿದೆ. ಮೂರನೇ ಕ್ರಮ ಸಂಖ್ಯೆಯಲ್ಲಿ ಐದನೇ ಅಧ್ಯಾಯ ಜೀವದ ಮೂಲ ಘಟಕ ಇರುವಂತದ್ದಾಗಿದೆ. ನಾಲ್ಕನೇ ಕ್ರಮ ಸಂಖ್ಯೆಯಲ್ಲಿ ಆರನೇ ಅಧ್ಯಾಯ ಅಂಗಾಂಶಗಳು ಇರುವಂತದ್ದಾಗಿದೆ. ಇನ್ನು ಐದನೇ ಕ್ರಮ ಸಂಖ್ಯೆಯಲ್ಲಿ ಏಳನೇ ಅಧ್ಯಾಯ ಚಲನೆ ಇರುವಂತದ್ದು. ಆರನೇ ಕ್ರಮ ಸಂಖ್ಯೆಯಲ್ಲಿ ಎಂಟನೇ ಅಧ್ಯಾಯ ಬಲ ಮತ್ತು ಚಲನೆಯ ನಿಯಮಗಳಿರುವಂತದ್ದಾಗಿದೆ. ಇಲ್ಲಿ ಉತ್ತರಗಳು ಇರುವಂತದ್ದು ಗಮನಿಸ್ತೀವಿ. ಇನ್ನು ಭಾಗ ಎರಡು ಪಠ್ಯಪುಸ್ತಕದಲ್ಲಿ ಇಲ್ಲಿ ಏಳನೇ ಕ್ರಮ ಸಂಖ್ಯೆ ಮೂರನೇ ಅಧ್ಯಾಯ ಇರುವಂತದ್ದು ಪರಮಾಣುಗಳು ಮತ್ತು ಅಣುಗಳು ಇರುವಂತದ್ದಾಗಿದೆ. ಎಂಟನೇ ಕ್ರಮ ಸಂಖ್ಯೆ ನಾಲ್ಕನೇ ಅಧ್ಯಾಯ ಪರಮಾಣುವಿನ ರಚನೆ ಇರುವಂತದ್ದಾಗಿದೆ. ಒಂಬತ್ತನೇ ಕ್ರಮ ಸಂಖ್ಯೆ ಒಂಬತ್ತನೇ ಅಧ್ಯಾಯ ಗುರುತ್ವ ಇರುವಂತದ್ದು ಆಗಿದೆ. ಇನ್ನು ಹತ್ತನೇ ಕ್ರಮ ಸಂಖ್ಯೆ ಹತ್ತನೇ ಅಧ್ಯಾಯ ಕೆಲಸ ಮತ್ತು ಶಕ್ತಿ ಇರುವಂತದ್ದು. ಹನ್ನೊಂದನೇ ಕ್ರಮ ಸಂಖ್ಯೆ ಹನ್ನೊಂದನೇ ಅಧ್ಯಾಯ ಶಬ್ದ ಇರುವಂತದ್ದಾಗಿದೆ. ಹನ್ನೆರಡನೇ ಕ್ರಮ ಸಂಖ್ಯೆ ಹನ್ನೆರಡನೇ ಅಧ್ಯಾಯ ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ, ಇಲ್ಲಿ ಉತ್ತರಗಳು ಇರುವಂತದ್ದು ಆಗಿದೆ. ಈ ರೀತಿಯಾಗಿ ಒಂಬತ್ತನೇ ತರಗತಿಯ ಭಾಗ ಒಂದು ಮತ್ತು ಭಾಗ ಎರಡು ಪಠ್ಯಪುಸ್ತಕ ಇರುವಂತದ್ದಾಗಿದೆ. ಇತರ ತರಗತಿಯ ಒಂದು ಪಠ್ಯಪುಸ್ತಕದ ವಿಡಿಯೋ ಮತ್ತು ಇತರ ವಿಷಯದ ಪಠ್ಯಪುಸ್ತಕದ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡಿಕೊಳ್ಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.